ನಮಸ್ಕಾರ ಪ್ರಿಯ ಮಿತ್ರರೇ, ನಾನು ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಹೇಳುತ್ತೇನೆ. ಈ ವಿಡಿಯೋದಲ್ಲಿ ನಾವು ಶಕ್ತಿಶಾಲಿ ಪತಿ ವಶೀಕರಣ ಮಂತ್ರದ ಬಗ್ಗೆ ಮಾತನಾಡೋಣ. ಪತಿ ವಶೀಕರಣ ಮಂತ್ರ ಮತ್ತು ಅದರ ಯಂತ್ರ ರಚನೆಯ ಕುರಿತು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಈ ಮಂತ್ರವು ವಿಶೇಷವಾಗಿ ಗಂಡನ ಮನಸ್ಸಿನಲ್ಲಿ ಪ್ರೀತಿ, ಆತ್ಮೀಯತೆ ಮತ್ತು ಶ್ರದ್ಧೆ ಉಂಟು ಮಾಡಲು ಸಹಾಯಕವಾಗಿದೆ. ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವುದರಿಂದ ಇದರ ಯಂತ್ರ ತುಂಬಾ ಲಾಭವಾಗುತ್ತದೆ. ಗಂಡ ಹೆಂಡತಿಯರ ಮಧ್ಯೆ ಅನೇಕ ಸಮಸ್ಯೆಗಳು ಇರಬಹುದು. ಅಂದ್ರೆ ಹಲವು ಹೆಣ್ಣು ಮಕ್ಕಳಿಗೆ ತನ್ನ ಗಂಡನ ಮೇಲೆ ಸಂಶಯವಿರಲಿ ಅಥವಾ ಅದು ಖಚಿತವಾಗಿರಲಿ, ತನ್ನ ಗಂಡ ಅವಳಿಗೆ ಪ್ರೀತಿ ಮಾಡುವನೋ ಇಲ್ಲೋ ಅಥವಾ ಬೇರೆ ಕಡೆ ಸಂಬಂಧವಿದೆಯೋ ಇಲ್ಲೋ ಎಂಬ ಪ್ರಶ್ನೆಯು ಕಾಡ್ತಾ ಇರುತ್ತೆ. ಅದು ಅಲ್ಲದೆ ನನ್ನ ಮೇಲೆ ಎಷ್ಟು ಪ್ರೀತಿ ಇರಬಹುದು ಅಥವಾ ಇರ್ಲಿಕ್ಕಿಲ್ಲ, ಅವರು ನನ್ನ ಮಾತು ಕೇಳುವರೋ ಇಲ್ಲೋ, ಅಥವಾ ತನ್ನ ಗಂಡ ಕುಡಿತಾ ಇದ್ದರೆ ಅವಳಿಗೆ ತುಂಬಾನೇ ಕಾಟವಾಗುತ್ತದೆ, ಸಮಸ್ಯೆ ಆಗುತ್ತದೆ. ಇದನ್ನು ಹೇಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂದು ಅವಳಿಗೆ ಅರ್ಥವಾಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಪತಿ ವಶೀಕರಣ ಮಂತ್ರವನ್ನು ಜಪಿಸಿ ಮತ್ತು ಇದರ ಯಂತ್ರವನ್ನು ಉಪಯೋಗ ಮಾಡಿಕೊಂಡರೆ ಗಂಡ ಮತ್ತು ಹೆಂಡತಿಯ ಸಂಬಂಧ ತುಂಬಾನೇ ಚೆನ್ನಾಗಿರುತ್ತದೆ. ಅಸಮರ್ಥತೆ ಇರಲಿ, ದೂರದ ಭಾವನೆ ಇರಲಿ, ಏಕಾಂಗಿ ಜೀವನದಿಂದ ಹೊರಬಂದು ಹೊಸ ಪ್ರೀತಿ ಪ್ರಬಲಗೊಳಿಸಬಹುದು. ಭಕ್ತಿಯಿಂದ ಮತ್ತು ನಿಷ್ಠೆಯಿಂದ ಈ ಒಂದು ಮಂತ್ರವನ್ನು ಜಪಿಸುವುದು ತುಂಬಾನೇ ಮುಖ್ಯವಾದದ್ದು. ಸ್ನೇಹಿತರೆ, ಈ ಮಂತ್ರವು ಯಾವುದೆಂದರೆ ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕ್ರಂ ದೇವದತ್ತೆ ಮಹಾಭಾಷ್ಯಂ ಯಾವಂಜೀವ್ ಕುರು ಪ್ರಭೋ. ಇದು ಪತಿವಶೀಕರಣ ಮಂತ್ರ. ಇದನ್ನು ನಾವು ಹೇಗೆ ಜಪ ಮಾಡಬೇಕು, ಇದು ಯಾವ ದೇವರಿಗೆ ಸಂಬಂಧಪಟ್ಟದ್ದು, ಇದೆಲ್ಲವನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮಂತ್ರದ ಅರ್ಥವೇನೆಂದರೆ ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕ್ರಂ ಎಂದರೆ ದೇವದೇವ ಅಂದರೆ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠದವರು, ಗಣಾಧ್ಯಕ್ಷ ಅಂದರೆ ಗಣಪತಿಯ ಉಪಾಧಿ, ಅರ್ಥಾತ್ ಎಲ್ಲ ಗಣಗಳನ್ನು ಸ್ವರೂಪ, ಶಕ್ತಿಗಳು, ಅಂಶಗಳು ನಿರ್ವಹಿಸುವ ಮಹಾ ಅಧ್ಯಕ್ಷರು. ಸುರಾಸುರ ಅಂದರೆ ದೇವತೆಗಳು ಮತ್ತು ಅಸುರತೆಗಳು ಎರಡನ್ನೂ ನಿಯಂತ್ರಿಸುವ ಶಕ್ತಿ. ನಮಸ್ಕ್ರಂ ಎಂದರೆ ಪೂಜ್ಯತೆ ಮತ್ತು ನಮಸ್ಕಾರ.
ಈ ಭಾಗವು ಶ್ರೀ ಗಣೇಶನ ಮಹತ್ವವನ್ನು ಪ್ರಶಂಸಿಸುತ್ತದೆ. ಶ್ರೀ ಗಣೇಶನನ್ನು ಎಲ್ಲ ದೇವರ ಪೂಜೆಗಿಂತ ಮೊದಲ ಪೂಜೆಯ ಆದ್ಯತೆಯನ್ನು ಶ್ರೀ ಗಣೇಶನಿಗೆ ನೀಡುವರು. ಶ್ರೀ ಗಣೇಶನು ಸಂಕಷ್ಟಗಳ ನಿವಾರಕ ಮತ್ತು ವಿಘ್ನಹರ್ತ ಎಂದು ಕರೆಯಲ್ಪಡುವನು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈ ಮಂತ್ರವನ್ನು ಮತ್ತು ಇದರ ಯಂತ್ರವನ್ನು ಹೇಗೆ ಉಪಯೋಗ ಮಾಡಬೇಕೆಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಮಂತ್ರವನ್ನು ಪಠಿಸುವಾಗ ಅಥವಾ ಬರೆಯುವಾಗ ನೀವು ಶುದ್ಧ ಮನಸ್ಸಿನಿಂದ, ಯಾವುದೇ ಒಂದು ಕೆಟ್ಟ ಆಲೋಚನೆ ಇರದೆ ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ತೊಟ್ಟು ದೇವರ ಕೋಣೆಯಲ್ಲಿ ಒಂದು ಗಣೇಶನ ಮೂರ್ತಿಯನ್ನು ಮಾಡಿಕೊಳ್ಳಿ ಅಥವಾ ಇಟ್ಟುಕೊಳ್ಳಿ, ಅಥವಾ ಮಣ್ಣಿನಿಂದ ಒಂದು ಗಣೇಶನ ಚಿಕ್ಕದಾದ ಒಂದು ಗಣೇಶನ ಮೂರ್ತಿಯನ್ನು ಮಾಡಿ ಇಟ್ಟುಕೊಂಡು ಆ ಮೂರ್ತಿಯ ಮುಂದೆ ದೀಪವನ್ನು ಹಚ್ಚಿ, ಅರಿಶಿನ ಕುಂಕುಮವನ್ನು ಹಚ್ಚಿ ಮತ್ತು ಆ ಒಂದು ಮೂರ್ತಿಯನ್ನು ನೀವು ಧೂಪ ದೀಪವನ್ನು ಬೆಳಗಿಸಿ ಮತ್ತು ನೀವು ಒಂದು ಆಸನವನ್ನು ಮಾಡಿಕೊಂಡು ಆ ಆಸನದಲ್ಲಿ ಕುಳಿತುಕೊಳ್ಳಬೇಕು. ಆಸನದಲ್ಲಿ ಕುಳಿತುಕೊಂಡು ಈ ಮಂತ್ರವನ್ನು ನೀವು ಪಠಿಸಬೇಕು. ಪಠಿಸಿದ ನಂತರ ಒಂದು ಭೋಜಪತ್ರೆ ಇಲ್ಲ ಅಂದ್ರೆ ತಾಮ್ರದ ಹಾಳೆಯ ಮೇಲೆ ಈ ಒಂದು ಯಂತ್ರವನ್ನು ಬರೆದಿಟ್ಟುಕೊಳ್ಳಿ. ಮೇಲೆ ಸ್ಕ್ರೀನ್ನಲ್ಲಿ ಈ ಯಂತ್ರವನ್ನು ತೋರಿಸಿದ್ದೇನೆ. ಸರಿಯಾಗಿ ಈ ಯಂತ್ರವನ್ನು ಬರೆದಿಟ್ಟುಕೊಳ್ಳಬೇಕು. ಈ ಯಂತ್ರವು ತುಂಬಾ ಶಕ್ತಿಯುತವಾಗಿದೆ ಹಾಗೂ ಗಣೇಶನ ಒಂದು ಮೂರ್ತಿಯು ಕೂಡ ತುಂಬಾನೇ ಮುಖ್ಯವಾದದ್ದು. ಗಣೇಶನ ಮೂರ್ತಿ ಇರಲಿಲ್ಲ ಅಂದರೆ ನೀವು ಮಣ್ಣಿನಿಂದ ಗಣೇಶನು ಮಾಡಿರಬಹುದು, ಇಲ್ಲ ಇಲ್ಲ ಸೆಗಣಿಯಿಂದ ಗಣೇಶನನ್ನು ಮಾಡಿರಬಹುದು. ಆ ಒಂದು ಗಣೇಶನನ್ನು ಗರಿಕೆಯನ್ನು ಅರ್ಪಿಸಿ ಮತ್ತು ಕಡಲೆಕಾಳನ್ನು ಅರ್ಪಿಸಿ, ಅರಿಶಿಣ ಕುಂಕುಮವನ್ನು ಹಚ್ಚಿ ಮತ್ತು ಧೂಪ ದೀಪವನ್ನು ಬೆಳಗಿಸಿ ಆ ಮೂರ್ತಿಯ ಮುಂದೆ ಕುಳಿತು ದೀಪವನ್ನು ಹಚ್ಚಿ ನಿಮ್ಮ ಆಸನದಲ್ಲಿ ಕುಳಿತುಕೊಂಡು ಈ ಮಂತ್ರವನ್ನು ಜಪಿಸಬೇಕು. ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕರಂ ದೇವದತ್ತೆ ಮಹಾಭಾಷ್ಯಂ ಯಾವಂಜು ಕುರು ಕುರು ಪ್ರಭೋ. ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕರಂ ದೇವದತ್ತೆ ಮಹಾಭಾಷ್ಯಂ ಯಾವಂಜು ಕುರು ಪ್ರಭೋ. ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕರಂ ದೇವದತ್ತೆ ಮಹಾಭಾಷ್ಯಂ ಯಾವಂಜು ಕುರು ಪ್ರಭೋ. ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸಿ, ಇಲ್ಲ 501 ಬಾರಿ ಪಠಿಸಿ, ಇಲ್ಲವಾದರೆ 1001 ಬಾರಿಯಾದರೂ ಪಠಿಸಬೇಕು. ಈ ಮಂತ್ರವನ್ನು ಪಠಿಸಿದ ನಂತರ ಭೋಜಪತ್ರ ಇಲ್ಲ ತಾಮ್ರದ ಹಾಳೆಯ ಮೇಲೆ ಈ ಒಂದು ಯಂತ್ರವನ್ನು ಬರೆಯುವುದು ಮರೆಯಬೇಡಿ. ಈ ಯಂತ್ರವನ್ನು ಬರೆದಿಟ್ಟುಕೊಂಡು ನಂತರ ಇದರ ಪೂಜೆಯನ್ನು ಮಾಡಿ ಧೂಪ ದೀಪವನ್ನು ಬೆಳಗಿಸಿ ಪೂಜೆ ಮಾಡಿದ ನಂತರ ನೀವು ಈ ಒಂದು ಯಂತ್ರ ಮತ್ತು ಗಣೇಶನ ಮೂರ್ತಿಯನ್ನು ಮೂರ್ತಿಯನ್ನು ಶ್ರೀ ಗಣೇಶನ ಪೂಜೆ ಮಾಡಿದ ಬಳಿಕ ಆ ಮೂರ್ತಿಯನ್ನು ಮನೆಯ ಒಳಗೆ ಅಥವಾ ಅಂಗಳದ ನೆಲದಲ್ಲಿ ಹುಗಿಯಬೇಕು. ಶ್ರೀ ಗಣೇಶನ ಕೃಪೆಯಿಂದ ಪತಿಯು ಸತಿಯ ವಶೀಭೂತರಾಗುವುದು. ಸ್ನೇಹಿತರೆ, ನೀವು ಈ ಮಂತ್ರವನ್ನು ಪಠಿಸುವಾಗ ನಿಮ್ಮ ಒಂದು ಪತಿಯ ಒಂದು ಇಮೇಜ್ ಅನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಈ ಮಂತ್ರವನ್ನು ಪಠಿಸಬೇಕು ಮತ್ತು ಶ್ರೀ ಗಣೇಶನ ಕೃಪೆಯನ್ನು ನೀವು ಪಡೆಯಬೇಕು. ಯಾವುದೇ ಕೆಟ್ಟ ಒಂದು ಆಲೋಚನೆಗಳಿಂದ, ಕೆಟ್ಟ ಒಂದು ಉದ್ದೇಶದಿಂದ ಈ ಮಂತ್ರವನ್ನು ಪಠಿಸಬಾರದು. ಇಲ್ಲ ಅಂದ್ರೆ ಇದರ ಪರಿಣಾಮ ಬೇರೆಯದಾಗುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಪತಿಯನ್ನು ನಿಮ್ಮ ವಶಕ್ಕೆ ಹೇಗೆ ಇಟ್ಟುಕೊಳ್ಳಬಹುದು ಮತ್ತು ಈ ಒಂದು ಮಂತ್ರದಿಂದ ನೀವು ನಿಮ್ಮ ಪತಿಯ ಪ್ರೀತಿಯನ್ನು ಹೇಗೆ ಗೆಲ್ಲಬಹುದು ಎಂಬುದನ್ನು ತಿಳಿಸಿದ್ದೇನೆ. ದಯಮಾಡಿ ಈ ಒಂದು ಮಂತ್ರವನ್ನು ಕೆಟ್ಟ ಉದ್ದೇಶಕ್ಕಾಗಿ ಉಪಯೋಗಿಸಬೇಡಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಯಿತೆ, ನಿಮಗೆ ಇದು ಉಪಯೋಗವಾಯಿತೆ ಎಂದರೆ ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಪತಿಯ ಹೆಸರನ್ನು ಖಂಡಿತವಾಗಿ ಬರೆಯಿರಿ. ನಿಮ್ಮ ಒಂದು ಪತಿಯ ಹೆಸರನ್ನು ಬರೆದು ಈ ಒಂದು ಮಂತ್ರವನ್ನು ಬರೆಯಿರಿ. ನಿಮ್ಮ ಪತಿಯು ನಿಮ್ಮ ಒಂದು ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಿ ಎಂಬ ಉದ್ದೇಶದಿಂದ ನಾನು ನಿಮಗೆ ದೇವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸಿ ಮತ್ತು ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ತುಂಬು ಹೃದಯದ ಧನ್ಯವಾದಗಳು. ಓಂ ಶ್ರೀ ಗಣೇಶಾಯ ನಮಃ.